ಮ್ಯಾನ್ಮಾರ್ಗಾಗಿ OperationBrahma ಆರಂಭಿಸಿದ ಭಾರತ. ಭೂಕಂಪ ಪೀಡಿತ ನೆರೆಯ ದೇಶಕ್ಕೆ ಭಾರತದ ಮಾನವೀಯ ಸ್ಪಂದನೆ. ಭಾರತದಿಂದ 15 ಟನ್ ಅಗತ್ಯ ಸಾಮಗ್ರಿಗಳ ರವಾನೆ. ನೆರೆಹೊರೆ ಮೊದಲು ನೀತಿಗೆ ಬದ್ಧವಾಗಿರುವ ಭಾರತ ತನ್ನ ಅಕ್ಕಪಕ್ಕದ ರಾಷ್ಟ್ರದಲ್ಲಿ ಏನೇ ವಿಪತ್ತು ಸಂಭವಿಸಿದರೂ ಮೊದಲಿಗನಾಗಿ ಸ್ಪಂದಿಸುತ್ತದೆ. ನಿನ್ನೆಯಷ್ಟೇ ಸಂಭವಿಸಿದ ಭೂಕಂಪದಿಂದ ನಲುಗಿ ಹೋಗಿರುವ ಮ್ಯಾನ್ಮಾರ್ಗೆ ಮಾನವೀಯ ನೆರವು ನೀಡುವ ಸಲುವಾಗಿ OperationBrahma ಕಾರ್ಯಾಚರಣೆಯನ್ನು ಆರಂಭಿಸಲಾಗಿದ್ದು, ಇದರಡಿಯಲ್ಲಿ ಈಗಾಗಲೇ 15 ಟನ್ ಪರಿಹಾರ ಸಾಮಗ್ರಿಗಳನ್ನು ಮ್ಯಾನ್ಮಾರ್ಗೆ ಕಳುಹಿಸಿಕೊಡಲಾಗಿದೆ. ಭೂಕಂಪ ಸಂಭವಿಸಿದ ತಕ್ಷಣ ಒಂದಿಷ್ಟು ತಡಮಾಡದಂತೆ ಹಿಂಡನ್ ವಾಯುಪಡೆಯ ನಿಲ್ದಾಣದಿಂದ ಟೆಂಟ್ಗಳು, ಕಂಬಳಿಗಳು, ಮಲಗುವ ಬ್ಯಾಗ್ಗಳು, ಆಹಾರ ಪ್ಯಾಕೆಟ್ಗಳು, ನೈರ್ಮಲ್ಯ ಕಿಟ್ಗಳು, ಜನರೇಟರ್ಗಳು ಮತ್ತು ಅಗತ್ಯ ಔಷಧಿಗಳನ್ನು ಒಳಗೊಂಡ ಪರಿಹಾರ ಸಾಮಗ್ರಿಗಳನ್ನು ಭಾರತೀಯ ವಾಯುಪಡೆಯ C-130J ವಿಮಾನದಲ್ಲಿ ತುಂಬಿಸಿ ಮ್ಯಾನ್ಮಾರ್ಗೆ ರವಾನಿಸಲಾಗಿದೆ. ವಿಪತ್ತಿನಿಂದ ಹಾನಿಗೊಳಗಾದವರನ್ನು ಬೆಂಬಲಿಸಲು ಪ್ಯಾರಾಸಿಟಮಾಲ್, ಪ್ರತಿಜೀವಕಗಳು, ಸಿರಿಂಜ್ಗಳು ಮತ್ತು ಬ್ಯಾಂಡೇಜ್ಗಳಂತಹ ಪ್ರಮುಖ ವೈದ್ಯಕೀಯ ಸರಬರಾಜುಗಳನ್ನು ಸಹ ರವಾನಿಸಲಾಗಿದೆ. ವಾಯುಸೇನೆಯ ಈ ವಿಮಾನದಲ್ಲಿ ರಕ್ಷಣಾ ತಂಡಗಳು ಮತ್ತು ವೈದ್ಯಕೀಯ ತಂಡಗಳನ್ನು ಕಳುಹಿಸಿಕೊಡಲಾಗಿದೆ ಎಂದು ವಿದೇಶಾಂಗ ಸಚಿವ ಡಾ ಜೈಶಂಕರ್ ಮಾಹಿತಿ ನೀಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಇನ್ನಷ್ಟು ನೆರವು ಕಳುಹಿಸಿಕೊಡುವುದಾಗಿ ಭಾರತ ಮ್ಯಾನ್ಮಾರ್ಗೆ ವಾಗ್ದಾನ ಮಾಡಿದೆ.